ಆಗಬೇಕು ನಿನ್ನ ಪ್ರತಿಯೊಂದು ಕನಸು ದಿನ ನೆನ್ಸಾಗಿ.
ಚಿಕನ್ ಬಿರಿಯಾನಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಫೈನಲಿ ಆಲ್ಮೋಸ್ಟ್ ಒಂದು ಆರು ತಿಂಗಳಿಂದ ನಾನು ಒಂದು ಡಿಸಿಷನ್ ತಗೊಂಡಿದ್ದೆ. ಆ ಡಿಸಿಷನ್ನ ಇವತ್ತು ನಾನು ಚೇಂಜ್ ಮಾಡ್ಕೋತಾ ಇದ್ದೀನಿ. ಅದೇನಂತ ಅಂದರೆ, ನನ್ನ ಈ ಒಂದು ಹೇರ್ನ ನೀವು ನೋಡಿರ್ತೀರಾ, ರಮ್ಯಾ ನಿಮ್ಮದು ನ್ಯಾಚುರಲ್ ಆಗಿ ಇರೋವಂಥದ್ದು ಅಥವಾ ಸ್ಟ್ರೈಟ್ನಿಂಗ್ ಮಾಡಿಸಿದ್ದೀರಾ ಅಂತ ಸುಮಾರು ಜನ ಕೇಳ್ತಿದ್ರಿ. ಆ್ಯಕ್ಚುಲಿ ಇದು ನಂದು ನ್ಯಾಚುರಲ್ ಹೇರ್, ಯಾವುದೇ ಥರ ಸ್ಟ್ರೈಟ್ನಿಂಗ್ ಮಾಡಿಸಲ್ಲ ನಾನು, ಯಾವುದೇ ಥರ ಕಲರಿಂಗ್ ಮಾಡಿಸಿಲ್ಲ. ಮೇಂಟೈನ್ ಮಾಡಬೇಕು ಅಂತ ಅಂದ್ಬಿಟ್ಟು ಇನ್ನೇನು ತಮ್ಮನ ಮದುವೆ ಬರ್ತಾ ಇದೆ, ಮದುವೆ ತನಕ ಹೇರ್ ಇರಲಿ, ಸ್ಯಾರಿಯಲ್ಲಿ ಹಾಕೊಳಕ್ಕೆ ಚೆನ್ನಾಗಿ ಕಾಣುತ್ತೆ, ಲಾಂಗ್ ಹೇರ್ ಇರಲಿ ಅಂತ ಅಂದ್ಬಿಟ್ಟು ನಾನು ಯೂಶಲಿ ಲೇಯರ್ ಕಟ್ ಮಾಡಿಸ್ಬಿಡ್ತೀನಿ. ಬಟ್ ಈ ಸಲ ಇಲ್ಲ, ಮದುವೆ ಮುಗಿಯೋ ತನಕ ನಾನು ಹೇರ್ ಕಟ್ ಮಾಡಿಸೋದೇ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ. ಒಂದು ಮಾತು ಹೇಳ್ತಾರೆ, ಮಗು ತಾಯಿ ಮುಖನ ಅಂದರೆ ಡೆಲಿವರಿ ಆದಮೇಲೆ ಮಗು ತಾಯಿ ಮುಖನ ನೋಡೋದಕ್ಕೆ ಶುರು ಮಾಡಾದ್ಮೇಲೆ ಕೂದಲು ಉದ್ರೋದಕ್ಕೆ ಶುರು ಆಗುತ್ತೆ ಅಂತ ಅಂದ್ಬಿಟ್ಟು ನನಗೂ ಅದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯಿತು. ಜೊತೆಗೆ ಹೇರ್ ಗ್ರೋತ್ ಕೂಡ ಚೆನ್ನಾಗೇ ಆಗ್ತಾಯಿತ್ತು. ಇವಾಗಲೂ ಅಷ್ಟೇ ನನ್ನ ಹೇರ್ ನೀವು ನೋಡಿರ್ಬೋದು, ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ, ಬಟ್ ಸ್ಪ್ಲಿಟ್ಸ್ ಆಗಿದೆ, ಕೆಳಗಡೆ ಸಿಕ್ಕಾಪಟ್ಟೆ ಸ್ಪ್ಲಿಟ್ಸ್ ಆಗಿದೆ. ಮತ್ತು ನಾನೇನೋ ಕಲರಿಂಗ್ ಮಾಡಿಸಿದ್ದೀನೇನೋ ಅನ್ನೋ ಥರ ಒಂಥರ ಕೆಂಚು ಕಲರ್ ಆಗಿಬಿಟ್ಟಿದೆ. ಯಾಕೆ ಅಂದರೆ ಮೇಂಟೆನೆನ್ಸ್ ಕರೆಕ್ಟಾಗಿಲ್ಲ. ಹೇರ್ ಗ್ರೋತ್ ತುಂಬ ಚೆನ್ನಾಗಿದೆ ನಂದು, ಬಟ್ ಅದರಲ್ಲೂ ನನ್ನ ನನಗೆ ಕೂದಲು ಒಂಥರ ಅದೊಂಥರ ಲಕ್ಷಣ ಚೆನ್ನಾಗಿ ಕಾಣುತ್ತೆ. ಯಾರಿಗೆ ಆದರೂ ಅಷ್ಟೇ, ಆ ಕೂದಲಿಂದನೇ ಕೆಲವ್ರು ತುಂಬ ಚೆನ್ನಾಗಿ ಕಾಣ್ತಿರ್ತಾರೆ. ನನಗೂ ಹಾಗೆ ಅನಿಸ್ತಾ ಇತ್ತು, ಫ್ರೀ ಹೇರ್ ಎಲ್ಲ ಬಿಟ್ಟಾಗ ಚೆನ್ನಾಗಿ ಕಾಣಿಸುತ್ತೆ, ಇರಲಿ ಬಿಡು, ನನಗೂ ಉದ್ದ ಬೆಳೆಸ್ಬೇಕು. ಅದೇನಂದ್ರೆ ಯಾರನ್ನಾರು ನೋಡಿದ ತಕ್ಷಣ ಉದ್ದ ಕೂದಲವ್ರನ್ನ ಒಂಥರ ಅಟ್ರಾಕ್ಟ್ ಆಗುತ್ತೆ ಅದು, ಎಷ್ಟು ಉದ್ದ ಇದೆ ಅಲ್ವಾ ಅವ್ರ ಕೂದಲು ಅಂತ ಅಂದ್ಬಿಟ್ಟು ನಾನು ಹಾಗೆ ಬೆಳೆಸೋಣ ಅಂತಲೇ ಅಂದ್ಕೊಂಡೆ. ಬಟ್ ಯಾವ ರೇಂಜಿಗೆ ಹೇರ್ ಫಾಲ್ ಸ್ಟಾರ್ಟ್ ಆಗಿದೆ ಅಂದರೆ ಆಲ್ಮೋಸ್ಟ್ ಒಂದು ಮೂರು ತಿಂಗಳಿಂದನೇ ಶುರು ಆಗಿದೆ ಹೇರ್ ಫಾಲು. ನಮ್ಮಮ್ಮ ಅದೇ ಹೇಳ್ತಾ ಇರ್ತಾರೆ, ಅಲ್ಲ ಕಣೆ ಮಗು ಮುಖ ನೋಡಿದಾಗ ಹೇರ್ ಫಾಲ್ ಆಗುತ್ತೆ, ನಿನ್ಗೇನೆ ಇವಾಗ ಮಗುಗೆ ವರ್ಷ ತುಂಬ್ತಾ ಬಂತು ಈ ರೇಂಜಿಗೆ ಹೇರ್ ಫಾಲ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಮನೇಲಿ ನನಗೂ ನವೀನ್ಗೂ ಜಗಳ ಶುರು ಆಗೋದು. ಏನಂತಂದ್ರೆ ಹೇರ್ ಫಾಲ್ ಆಗ್ತಾ ಇದೆ ಬರೀ ಮನೇಲೆಲ್ಲ, ಅದು ವೈಟ್ ಟೈಲ್ಸ್ ಆಗಿರೋದ್ರಿಂದ.
ಇನ್ನೊಂದೇನು ವಿಷಯ ಗೊತ್ತಾ, ಸದ್ಯಕ್ಕೆ ಊಟದಲ್ಲಿ ಸಿಕ್ಕಿಲ್ಲ,
ಹಾ, ಊಟದಲ್ಲಿ ಒಂದ್ ದಿನನೂ ಸಿಗಲ್ಲ. ಹೇಳ್ಬೇಕಂದ್ರೆ ನಮ್ಮ ಅಮ್ಮ ಅಡುಗೆ ಮಾಡಿದಾಗ್ಲೇ ಊಟದಲ್ಲಿ ಕೂದಲು ಸಿಗುತ್ತೆ.
ಅದು ಪುಣ್ಯ.
ನೋಟ್ ಏನು ಪಾಯಿಂಟ್ ಟು ಬಿ ನೋಟೆಡ್ ಅನ್ನೋ ತರ ಈ ಪಾಯಿಂಟ್ ನಿಜ. ಊಟದಲ್ಲಿ ಒಂದು ದಿನನೂ ಕೂದಲು ಸಿಕ್ಕಿಲ್ಲ, ಬಟ್ ಊಟಕ್ಕೆ ಕುತ್ಕೊಂಡಾಗ ಕೆಳಗಡೆ ನೆಲದ ಮೇಲೆ ಬಿದ್ದಿರುತ್ತೆ, ಅಷ್ಟು ಹೇರ್ ಫಾಲ್ ಆಗ್ತಾ ಇರುತ್ತೆ. ಅವತ್ತಂತೂ ಅದೇ ಇದು ಏನು ಲೆಹೆಂಗ ತರಕ್ ಹೋಗಿದ್ವಲ್ಲ ನವೀನ್, ಆ ಸೋಫಾ ಇದು ಕುತ್ಕೊಂಡಿರ್ತೀವಲ್ಲ ಬೆಡ್ಡು, ಹಿಂದೆಗಡೆ ತಿರುಗಿ ನೋಡಿದ್ರೆ ಅಷ್ಟು ಉದ್ರ ಐತೆ, ನನಗೆ ಆಶ್ಚರ್ಯ ಆಗೋಯ್ತು. ಸೊ ನಾನು Ashwini hair oil, rosemary oil ಅದು ಇದನ್ನೆಲ್ಲ ಬುಕ್ ಮಾಡ್ಕೊಂಡೆ. ಬಟ್ ಒಂದು ಡೆಸಿಷನ್ ತಗೊಂಡೆ. ಈಗ ನನ್ಗೆ ನಿಜವಾಗ್ಲೂ ನೀವೆಲ್ಲ ಅನ್ಬೋದು ರಮ್ಯಾ ಬೇಡ ಹೇರ್ ಕಟ್ ಮಾಡಿಸ್ಬೇಡಿ ಅಂತ, ಬಟ್ ನಾನು ಹೇರ್ ಕಟ್ ಮಾಡಿಸ್ಬೇಕು ಅನ್ನೋ ಡಿಸಿಷನ್ ತಗೊಂಡಿದ್ದೀನಿ. ಯಾಕಂತ ಅಂದ್ರೆ ಮೇಂಟೈನ್ ಮಾಡೋದಕ್ಕೆ ನಿಜವಾಗ್ಲೂ ಆಗ್ತಾ ಇಲ್ಲ, ಕೇರ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಮತ್ತೆ ತುಂಬಾ ತುಂಬಾ ಹೇರ್ ಫಾಲ್ ಆಗ್ತಾ ಇದೆ. ಸ್ನಾನಕ್ಕೆ ಹೋದಾಗ
ಏನಾಗುತ್ತೆ ಗೊತ್ತಾ, ಸ್ವಲ್ಪ ಕೌಟ್ಲೆಲ್ಲ ಹೊಡೆದಿದ್ದಿಲ್ಲ, ಹೇರ್ ಕಟ್ ಮಾಡಿದ್ರೆ ನೆಕ್ಸ್ಟು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ.
ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾ, ಸ್ನಾನಕ್ಕೆ ಹೋದಾಗ ಇಷ್ಟಿಷ್ಟು ಕೂದಲು, ಕೂಮ್ ಮಾಡಿದ್ರೆ ಇಷ್ಟಿಷ್ಟು ಕೂದಲು ಅಪ್ಪಾ ನೋಡ್ಬಿಟ್ಟು ನಂಗೆ ಟೆನ್ಷನ್ ಶುರು ಆಗ್ಬಿಟ್ಟಿತ್ತು. ಇಲ್ಲ ಮೇಂಟೈನ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ಹೇರ್ ಶಾರ್ಟ್ ಇದ್ರೆ ಸ್ವಲ್ಪ ಮೇಂಟೈನ್ ಮಾಡ್ಬೋದು ಅಂತ ಅನ್ಕೊಂಡು ನಾನಿವತ್ತು ಫೈನಲಿ ಬಟರ್ಫ್ಲೈ ಲೇಯರ್ ಕಟ್ನ ಮಾಡ್ಸೋಣ ಅಂತ ಡಿಸೈಡ್ ಆಗಿದ್ದೀನಿ. ಸೊ ಬನ್ನಿ, ರೆಡಿ ಆಗಿದ್ದೀನಿ, ಹೊರಡೋಣ. ಒಂದ್ ಕಡೆ ಬೇಜಾರಾಗ್ತಾ ಇದೆ ನನ್ ಕೂದಲು ಮಿಸ್ ಮಾಡ್ಕೊಬಿಡ್ತೀನಿ ಅಂತ. ನೋಡಿ, ಎ- ಎಷ್ಟೋ ಜನಕ್ಕೆ ಕೂದಲೇ ಇರಲ್ಲ ಆಯ್ತಾ, ಅವ್ರಿಗೆ ಬೆಳೀತಾನೆ ಇರಲ್ಲ, ಗ್ರೋತೇ ಆಗ್ತಿರಲ್ಲ. ಅವ್ರು ಮೇಂಟೈನ್ ಮಾಡ್ತೀನಿ ಅಂದ್ರು ಅಂದ್ರು ಇಷ್ಟು ಚೆನ್ನಾಗಿ ಹೇರ್ ಇದೆ, ಬಟ್ ನನಗೆ ಮೇಂಟೈನ್ ಮಾಡೋದಿಕ್ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಹೇರ್ ಕಟ್ ಮಾಡಿ ಮಾಡಿಸ್ಕೋಬೇಕು ಅಂತ.
ಇಲ್ಲ, ಆ್ಯಕ್ಚುಲಿ ಚೆನ್ನಾಗಿ ಕಾಣುತ್ತೆ ರಮ್ಯ, ನಿನಗೆ ಹೇರ್ ಕಟ್ ಮಾಡಿದ್ರೂ ಚೆನ್ನಾಗಿ ಕಾಣುತ್ತೆ.
ಹೇರ್ ಕಟ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ನಾನು ಲೇಯರ್ ಕಟ್ ಮಾಡಿಸಿದಾಗ ಸುಮಾರು ಜನ ರಮ್ಯಾ ನಿಮ್ದು ಯಾವ ಕಟ್ ಅಂತ ಹೇರ್ ಕಟ್ ಬಗ್ಗೆ ಹೇಳಿ ಅಂತ ಸುಮಾರು ಜನ ಹೇಳಿದ್ರಿ.
ಹ್ಞೂ.
ಮತ್ತೆ ಎಲ್ಲ ಬೆಳಿಗ್ಗೆ ಹೊತ್ತು ಆಫೀಸ್ಗೆ ಹೋಗೋ ಅರ್ಜೆಂಟಲ್ಲಿ ಮೇಂಟೈನ್ ಮಾಡೋದು ಎಲ್ಲ ಕಷ್ಟ ಆಗ್ತಿದೆ. ಹಾಗಾಗಿ ಫೈನಲಿ ನಾನು ಡಿಸೈಡ್ ಮಾಡಿ, ನನಗಿಂತ ನನ್ನ ಗಂಡನೇ ಫಸ್ಟ್ ಹೇರ್ ಕಟ್ ಮಾಡ್ಸೋ, ನನ್ನ ಕೈಲಿ ಆಯ್ತಲ್ಲ ಮನೇಲಿ ನಿನ್ನ ಕೂದಲುಗಳನ್ನ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಇಬ್ಬರು ಡಿಸಿಷನ್ ತೊಗೊಂಡು ಇವತ್ತು ನಾವು ಹೇರ್ ಕಟ್ ಮಾಡ್ಸಕ್ಕೆ ಹೋಗ್ತಾ ಇದೀವಿ. ಬನ್ನಿ ಹೋಗಿ ಬರೋಣ. ಹೇರ್ ಕಟ್ ಆದ್ಮೇಲೆ ಯಾವ ಥರ ಕಾಣಿಸುತ್ತೆ ಏನು ಅಂತ ಅಂದ್ಬಿಟ್ಟು ನೋಡೋಣ. ನಂಗೊಂಥರ ಕ್ಯೂರಿಯಾಸಿಟಿ, ಒಂಥರ ಹೊಸ ಲುಕ್ ಕಾಣ್ತಾ ಇರುತ್ತಲ್ವಾ.
ಆಮೇಲೆ ಇನ್ನೊಂದೇನು ಗೊತ್ತಾ, ಆ, ಈ- ನೀನು ನ್ಯಾಚುರಲ್ ಆಗಿ ಹೇರ್ನ ಡ್ರೈ ಮಾಡ್ಕೋತಾ ಇದ್ದೆ, ಈಗ ಸ್ವಲ್ಪ ಡ್ರೈಯರ್ ಯೂಸ್ ಮಾಡ್ತಿದ್ಯಾ? ಸೊ ಡ್ರೈ ಅಲ್ಲಲ್ಲ, ಅದೇನಾಗುತ್ತೆ ಗೊತ್ತಾ, ಡ್ರೈಯರ್ಲಿ you dryer use ಮಾಡಿದ್ರೆ ಹ್ಞೂ ಅದಕ್ಕೂ ಸ್ವಲ್ಪ ಹಾಳು.
ನವೀನ, ಅದಕ್ಕಿಂತ ಮುಂಚೆಯಿಂದನೂ ಆಗ್ತಿತ್ತು ನವೀನ್. ಒಂದ್ ನಾಲ್ಕು ಸಲ ಡ್ರೈಯರ್ ತಂದ್ಮೇಲೆ ಒಂದ್ ನಾಲ್ಕು ಸಲ ಯೂಸ್ ಮಾಡಿದೀನಿ. ಅದು ಇನ್ನೂ ಚ ಅನುಭವ ಆಗಿದೆ ಅದು ನಂಗೆ. ಪಿ ಯು ಅಲ್ಲಿ ಒಂದ್ಸಲ ಬೆಳಿಗ್ಗೆ ಹೊತ್ತು ಏಳು ಗಂಟೆಗೆ ಕಾಲೇಜ್ ಇರ್ತಿತ್ತಲ್ಲ, ಅವಾಗ ಏನ್ ಮಾಡ್ಬಿಟ್ಟೆ ಡ್ರೈಯರಲ್ಲಿ ಕಂಟಿನ್ಯೂಸ್ ಆಗಿ ಅದು ಸೇಮು ಸ್ಪ್ಲಿಟ್ಸ್ ಆಗೋದು.
ಏನಾಗುತ್ತೆ ಗೊತ್ತಾ, ಈ ಥರ ಕೂದಲು ಸ್ಪ್ಲಿಟ್ಸ್ ಆಗೋದು, ಕೆಂಚು ಬರೋದು, ಆ ಥರ ಎಲ್ಲ ಆಗುತ್ತೆ. ಅದು ಎಲೆಕ್ಟ್ರಿಕ್ಕಿಂದ ಅಲ್ವಾ ರಮ್ಯ ಅದಾಗೋದು?
ಮುಂದೆ ಆಯ್ತು, ಏನ್ ಕಥೆನೋ. ಯಾವಾಗ್ಲೂ ಒಂದ್ಸಲ ಮಾಡ್ಕೊಬೇಕಷ್ಟೇ, ಯಾವಾಗ್ಲೂ ಒಂದ್ಸಲ
ಹ್ಞೂ. ಯಾವಾಗಲೂ ಒಂದ್ಸಲ ಮಾಡ್ಬೇಕು, ರೆಗ್ಯುಲರಾಗಿ ಯೂಸ್ ಮಾಡಬಾರ್ದು.
ಮಾಡಬಾರ್ದು. ಸೊ ಬನ್ನಿ ಹೋಗೋಣ, ಟೈಮ್ ಆಗುತ್ತೆ.
ನಾನು ಅದನ್ನು ಸಜೆಸ್ಟ್ ಮಾಡಲ್ಲ.
ಬಟ್ ಅರ್ಜೆಂಟ್ ಇದ್ದಾಗ ಏನು ಮಾಡೋದಕ್ಕಾಗುತ್ತೆ?
ಅರ್ಜೆಂಟ್ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ವಿಧಿ ಇರಲ್ಲ.
ಯಾವಾಗಲೂ ಅರ್ಜೆಂಟಲ್ಲೇ ಇರ್ತೀನಲ್ಲ ನಾನು, ಯಾವ ರೇಂಜಿಗೆ ಇರ್ತೀನಿ ಗೊತ್ತಾ ನನಗೆ ಟೈಮು ಇಪ್ಪತ್ನಾಲ್ಕು ಗಂಟೆ ಸಾಲದೇ ಇಲ್ಲ.
ಹ್ಞೂ, ಹೌದು.
ಬನ್ನಿ ಹೋಗೋಣ, ಟೈಮ್ ಆಗುತ್ತೆ.
ಓಕೆ.
ಫ್ರೆಂಡ್ಸ್, ನಾನು Naveen ಬಂದಿದ್ದು the ಲೆಕ್ಸಾನ ಲಕ್ಸುರಿ ಯೂನಿಸೆಕ್ಸ್ ಸಲೂನ್. ಇದು ಬಂದು ಪಂಚಮಂತ್ರ ರೋಡ್, ಕುವೆಂಪು ನಗರ್, ಮೈಸೂರಲ್ಲಿರುವಂಥದ್ದು. ಸೊ ನಾವೀಗ ವಿಸಿಟ್ ಮಾಡಿದ್ವಿ. ಇಲ್ಲಿ ಒಂದ್ಸಲ ಸರ್ವಿಸ್ ತೊಗೊಳ್ಳೋಣ, ಏನೇನೋ ಆಫರ್ ಇದೆ ಅಂತ ಅಂದ್ಬಿಟ್ಟು ನೋಡಿದ್ದೆ. ಹಾಗಾಗಿ ಒಂದ್ಸಲ ಸರ್ವಿಸ್ ತೊಗೊಳ್ಳೋಣ, ಹೇರ್ ಕಟ್ ಮಾಡಿಸ್ಬೇಕಿತ್ತಲ್ಲ, ಹೇರ್ ಕಟ್ ಮಾಡಿಸೋಣ, ಹೇಗೆ ಮಾಡ್ತಾರೆ ಏನು, ಸರ್ವಿಸ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ವಿಸಿಟ್ ಮಾಡಿದೆ. ಸೊ ಏನೆಲ್ಲ ಆಫರ್ಸ್ ಇದೆ ಅಂತ ಅಂದ್ಬಿಟ್ಟು ನೋಡಿದೆ. ನೋಡಿದಾಗ ಸುಮಾರು ಆಫರ್ಸ್ ಇರ್ಬೋದು. ಗ್ಲೋ ಪ್ಯಾಕೇಜ್ ಅಂತ ಅಂದ್ಬಿಟ್ಟು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆಲ್ಲ ಕೊಡ್ತಾ ಇದ್ದಾರೆ. ಮತ್ತು ಶೈನ್ ಪ್ಯಾಕೇಜ್ ಅಂತ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗಿದೆ. ಲಕ್ಸುರಿ ಪ್ಯಾಕೇಜು ಅದರಲ್ಲಿ ಏನೇನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅಂದರೆ de tan, premium facial, waxing, so threading, Manicure, basic hair cut, pedicure ಇದೆಲ್ಲ ಇದೆ. ಅದೆಲ್ಲ ಜಸ್ಟ್ ಮೂರುವರೆ ಸಾವಿರಕ್ಕಿರೋವಂಥದ್ದು. ಸೊ ತುಂಬಾ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ, ರೀಸನಬಲ್ ಪ್ರೈಸಲ್ಲಿ ಇದೆ ಅಂತ ಅನ್ಬೋದು. ಈ ಫೇಶಿಯಲು ಫ್ರೂಟ್ ಅಥವಾ ವೈನು, ಅದ್ರ ಜೊತೆಗೆ ಪೆಡಿಕ್ಯೂರ್ ಅಥವಾ ಮೆನಿಕ್ಯೂರ್ ಮಾಡಿಸ್ಕೊಂಡ್ರೆ ಜಸ್ಟ್ ನೈನ್ ನೈಂಟಿ ನೈನ್ಗೆಲ್ಲ ಮಾಡಿಕೊಡ್ತಾರೆ. ಸೊ ಇದೇ ಥರ ಸುಮಾರು ಆಫರ್ಸ್ ಇದೆ. ಹೇರ್ ಆಫರು ಅಷ್ಟೇ, ಹೇರ್ ಟ್ರೀಟ್ಮೆಂಟ್, ಕೆರಾಟಿನ್ ಮಾಡಿಸ್ಕೊಬೇಕಂದ್ರೆ, ಬೊಟ್ಯಾಕ್ಸ್ ಮಾಡ್ಕೋಬೇಕು ಮಾಡಿಸ್ಕೋಬೇಕಂದ್ರೆ, ಸೊ ಕೆರಾಟಿನ್ ಪ್ಲಸ್ ಸ್ಮೂತಿಂಗ್ಗೆ ಜಸ್ಟ್ ಸಿಕ್ಸ್ ಟ್ರಿಪಲ್ ನೈನ್ಗೆಲ್ಲ ಮಾಡಿಕೊಡ್ತಾ ಇದ್ದಾರೆ. ನಾನು ಈಗ ಹೇರ್ ಕಟ್, ನಾನು ಯಾವ ಹೇರ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ ಅಂದರೆ, ನಾನು ಬಟರ್ಫ್ಲೈ ಲೇಯರ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡು ಬಂದಿದ್ದೆ. ಆ್ಯಕ್ಚುಲಿ ನಾನು ಅವ್ರಿಗೆ ಹೇಳಿದೆ, ನಂದು ಲಾಂಗ್ ಹೇರ್ ಇದೆ, ನನಗೆ ತುಂಬ ಶಾರ್ಟ್ ಆಗೋದು ಬೇಡ, ಲೆಂತಿನೇ ಇರಲಿ, ಬಟ್ ಬಟರ್ಫ್ಲೈ ಲೇಯರ್ ಕಟ್ ಬೇಕು ಅಂತ ಅಂದ್ಬಿಟ್ಟು ಅವರು ಓಕೆ ಅಂತ ಅಂದರು. ಸೊ ಈಗ ಅದು ಹೇರ್ ವಾಶ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು, ಆ್ಯಂಡ್ ನಾನು ಹೇಳಿದ್ನಲ್ಲ, ಸಲೂನ್ ಕೂಡ ತುಂಬಾ ಚೆನ್ನಾಗಿದೆ. ಈವನ್ ಹಾಸ್ಪಿಟಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಜೊತೆಗೆ ಅವ್ರು ಫಸ್ಟ್ ನೀಟಾಗಿ ಹೇರ್ ಎಲ್ಲ ವಾಶ್ ಮಾಡಿ, ತುಂಬ ದಿನದಿಂದ ಅನ್ಕೋತಾ ಇದ್ದೆ ನಾನು ಹೇರ್ ಕಟ್ ಮಾಡಿಸ್ಬಿಡ್ಬೇಕು ಮಾಡಿಸ್ಬಿಡ್ಬೇಕು ಅಂತ. ಇನ್ನೊಂದು ಕಡೆ ಇಲ್ಲ, ಮದುವೆ ಮುಗೀಲಿ ಆಮೇಲೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು, ಮದುವೆಗೆ ಕೂದಲು ಇದ್ದರೆ ಏನೋ ಇಲ್ಲದೆ ಇದ್ರೇನು ನಾವು ಆ್ಯಕ್ಚುಲಿ ಚೌಲಿ ಅಂತೆ, ಎಕ್ಸ್ಟೆನ್ಷನ್ ಅಂತೆ, ಅದು ಇದು ಅಂತ ಹಾಕ್ಸ್ಕೊಂಡೆ ಹಾಕ್ಸ್ಕೊತೀವಲ್ವ ಅಂತ ಯೋಚನೆ ಮಾಡಿದೆ. ಮೇನಾಗಿ ನನ್ನ ಹೇರ್ ಏನಾಗ್ತಿದೆ ಅಂತಂದರೆ ಹೇರ್ ಫಾಲ್ ಆಗ್ತಿದೆ. ಸ್ಪ್ಲಿಟ್ಸ್ ಆಗಿರೋದ್ರಿಂದ ಅದು ಗ್ರೋತ್ ಆಗಲ್ಲ. ಸೊ ಹೇರ್ ಫಾಲ್ ಆಗಿ ಹೇರ್ ಫಾಲ್ ಆಗಿ ತಿನ್ ಆಗಿಬಿಡುತ್ತೆ. ಹಾಗಾಗಿ ನಾನು ಹೇರ್ ಕಟ್ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿದ್ದು. ಆ್ಯಂಡ್ ಈಗ ನನ್ನ ಹೇರ್ ವಾಶ್ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ದಾರೆ ಇಲ್ಲಿ. ಆ್ಯಂಡ್ Naveen ಕೂಡ ವೆಯ್ಟ್ ಮಾಡ್ತಾಯಿದ್ರು. Naveen ಹಾಗೆ ಹೇಳ್ತಾಯಿದ್ರು, ಅಯ್ಯೋ ಈಗ ತಾನೇ ರೀಸೆಂಟಾಗಿ ಹೇರ್ ಕಟ್ ಮಾಡಿಸ್ಬಿಟ್ನಲ್ಲ, ಇಲ್ಲ ಅಂತ ಅಂದರೆ ನಾನು ಇಲ್ಲೇ ಮಾಡಿಸ್ಕೋಬೋದಿತ್ತು. ಇದು actually unisex salon, both men and women ಇಬ್ರಿಗೂ ಕೂಡ ಇರುವಂಥದ್ದು. ಸ್ಕಿನ್ ಆ್ಯಂಡ್ ಹೇರ್ ಇದೆ, ಮತ್ತು ಮೇಕಪ್ ಅಕಾಡೆಮಿ ಇದೆ, ಮತ್ತು ನೇಲ್ ಆರ್ಟ್ ಬಗ್ಗೆನೂ ಹೇಳ್ಕೊಡ್ತಾರೆ. ಸೊ ಈಗ ಇಲ್ಲೊಂದು ಆಫರ್ ಕೊಡ್ತಾ ಇರೋವಂಥದ್ದು. ಈಗ ನಾನು ಏನಿದೆಲ್ಲ ಪ್ರೈಸ್ ಇಷ್ಟು ಪ್ರೈಸಲ್ಲಿ ಮಾಡಿಕೊಡ್ತಾರೆ ಅಂತ ಹೇಳಿದೆ. ಇದು ಟ್ವೆಂಟಿ ಸಿಕ್ಸ್ತ್ ಈ ಮಂತ್ ನವೆಂಬರಿಂದ twenty fifth twelfth next month December twenty ಫಿಫ್ತ್ವರೆಗೂ ಮಾತ್ರ ಇರುತ್ತೆ ಆಫರು. ಈ ಮಂತ್ ಟ್ವೆಂಟಿ ಸಿಕ್ಸ್ತಿಂದ ನೆಕ್ಸ್ಟ್ ಮಂತ್ ಟ್ವೆಂಟಿ ಫಿಫ್ತ್ವರೆಗೆ. ಆ್ಯಂಡ್ ಈಗ ಹೇರ್ ವಾಶ್ ಆಯಿತು, ಹೇರ್ ಕಟ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಹೇಗೆ ಬರುತ್ತೋ ಏನೋ, ಯಾವ ಥರ ಲುಕ್ ಇರುತ್ತೋ, ಈಗೆಲ್ಲ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ನಂದೊಂಥರ ಲಾಂಗ್ ಹೇರು ಯಾವ ಥರ ಇರುತ್ತೆ ಏನೋ. ಆ್ಯಂಡ್ ನೀವೆಲ್ಲ ತುಂಬ ಜನ ಹೇಳಿದರೆ Ramya ಹೇರ್ ಕಟ್ ಮಾಡಿಸ್ಬೇಡಿ, ಲಾಂಗ್ ಹೇರ್ ಇರುತ್ತೆ ಅಂತ. ಬಟ್ ನಂದು ಸಿಚುಯೇಷನ್ ಹೇಳಿದ್ನಲ್ಲ, ನನ್ನ ಪ್ರಾಬ್ಲಮ್ ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ದೆ. ಸುಮಾರು ಜನ ಹೇರ್ ಫಾಲ್ ಆಗ್ತಾಯಿದೆ ರಮ್ಯಾ, ಇದಕ್ಕೇನಾದರೂ ಕಂಟ್ರೋಲ್ ಆಗೋದಕ್ಕೆ ಹೇಳಿದ್ರೆ ನನ್ನ ಹತ್ರ ಉತ್ತರನೇ ಇರಲಿಲ್ಲ, ನನಗೆ ಇಷ್ಟೊಂದು ಹೇರ್ ಫಾಲ್ ಆಗ್ತಿತ್ತಲ್ಲ ಅಂತ. ಆ್ಯಂಡ್ ಫೈನಲಿ ಹೇರ್ ಕಟ್ ಆಯಿತು. ಒಂಥರ ಖುಷಿ ಆಗ್ತಾಯಿತ್ತು ನನಗೆ. ಅವ್ರು ಹೇರ್ ಕಟ್ ಮಾಡಬೇಕಾದ್ರೆ ನಾನೆಲ್ಲ ನೋಡ್ಕೊತಾ ಇದ್ದೆ. ಅವ್ರಿಗೆ ಹೇಳಿದ್ದೆ, ನನಗೆ ಇದೇ ಥರ ಬೇಕು ಆ್ಯಂಡ್ ಲೆಂತ್ ಕೂಡ ಇಷ್ಟೇ ಇರಬೇಕು ಅಂತ. ಕೆಲವು ಕಡೆ ಏನು ಮಾಡಿಬಿಡ್ತಾರೆ, ತುಂಬ ಶಾರ್ಟ್ ಮಾಡಿಬಿಡ್ತಾರೆ ನಾವು ಕಮ್ಮಿ ಮಾಡಿ ಅಂದ್ರೂ. ಬಟ್ ಇವರು ಪರ್ಫೆಕ್ಟಾಗಿ ನಾನು ಎಷ್ಟು ಹೇಳಿದ್ದೆ ಅಷ್ಟಕ್ಕೇ ಮಾಡಿದರು. ಆ್ಯಂಡ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬಾ ಚೆನ್ನಾಗಾಯಿತು. ಸೊ ನೀವು ನೋಡ್ಬೋದು ಈಗ ಯಾವ ಥರ ಹೇರ್ ಹೇರ್ ಕಟ್ ಆಗಿದೆ ಅಂತ ಅಂದ್ಬಿಟ್ಟು. ಮತ್ತೆ ಸುಮಾರು ಜನ ಕಮೆಂಟ್ ಮಾಡ್ತೀರಾ ಯಾವ ಕಟ್ ಅದು ಅಂತ ಅಂದ್ಬಿಟ್ಟು. ಬಟರ್ಫ್ಲೈ ಹೇ ಲೇಯರ್ ಕಟ್ ಅಂತ ನಾನು ಆ್ಯಕ್ಚುಲಿ ಮಾಡಿಸಿದ್ದು. ಆ್ಯಂಡ್ ಫೈನಲಿ ನನ್ನ ಹೇರ್ ಕಟ್ ಆಯಿತು. ಈಗ ಅದು ಸೆಟ್ ಮಾಡ್ತಾಯಿದ್ರು. ನನಗೆ ಆಶ್ಚರ್ಯ ಆಗೋಯ್ತು, ವಾವ್ ಚೆನ್ನಾಗಿ ಕಾಣ್ತಿದೆ ಅಲ್ಲ, ತುಂಬ ನನಗೆ ತುಂಬ ಪರ್ಸ್ನಲಿ ಇಷ್ಟ ಆಯಿತು. ನವೀನ್ ಕರೆದ್ಬಿಟ್ಟು, ನವೀನ್ ಬನ್ನಿ ಬನ್ನಿ ಬೇಗ ನೋಡಿ ಹೆಂಗೆ ಕಾಣ್ತಿದೆ ಅಂತ ಕೂಗ್ತಾ ಇದೆ. ಆ್ಯಕ್ಚುಲಿ ನನಗೆ ಈ ಥರ ರೈಟ್ ಸೈಡ್ ತೆಗೆದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸ್ತು. ಅದು ಫಸ್ಟ್ ಈಗ ಅವರು ಮಿಡಲಲ್ಲಿ ತೆಗೆದು ಫುಲ್ ಯಾವ ಥರ ಬರುತ್ತೆ ಏನೋ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದಾರೆ. ನಂಗೆ ಖುಷಿ ಆಗ್ತಾಯಿತ್ತು ನಾನು ಹೇರ್ ನೋಡಿ. ಅವ್ರು ಫುಲ್ ಅದು ಅವ್ರ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡಿ ಹೇರ್ ವಾಶ್ ಮಾಡಿದ್ದಕ್ಕೂ ಫುಲ್ ಸಿಲ್ಕಿ ಸಿಲ್ಕಿಯಾಗಿ, ಮೊದಲೇ ನನ್ನ ಸ್ಟ್ರೇಟ್ ಹೇರು, ಸೊ ಇನ್ನೂ ಫುಲ್ ಸ್ಟ್ರೇಟ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಗೊತ್ತಾ. ನಂಗಂತೂ ಖುಷಿ ಆಗ್ಬಿಡ್ತು ಅಂತ ಅಂದ್ಕೊಳ್ಳಿ. ಹೇರ್ ಕಟ್ ಆಗೋಯ್ತಲ್ಲ ಅಂತ ಇನ್ನೊಂದು ಕಡೆ ಬೇಜಾರಿದ್ದಿದ್ದು, ನನ್ನ ಫೈನಲ್ ಲುಕ್ ನೋಡಿಬಿಟ್ಟು ನನಗೆ ಖುಷಿ ಆಗೋಯ್ತು, ಏನೂ ಅನ್ನಿಸ್ಲೇ ಇಲ್ಲ. ನೋಡಿ ಎಷ್ಟು ತಿಕ್ಕಾಗಿದೆ, ಮತ್ತು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹೇರ್ ಕಟ್ ಅಂತ ಅನಿಸ್ತು. ನವೀನ್ಗೂ ಅಷ್ಟೇ ತುಂಬಾ ಇಷ್ಟ ಆಯಿತು, ತುಂಬ ಮುದ್ದಾಗಿ ಕಾಣ್ತಿದ್ಯಾ, ಕ್ಯೂಟಾಗಿ ಕಾಣ್ತಾ ಇದೆಯಾ ಅಂತಂದರು. ಅವ್ರು ಹಾಗೆ ಹೇಳಾದ್ಮೇಲಂತೂ ನಂಗೆ ಇನ್ನೂ ಸಖತ್ ಖುಷಿ ಆಗ್ಬಿಡ್ತು. ಆ್ಯಂಡ್ ಎಸ್, ನೀವು ಎಲ್ಲ ಹೇಳಿ ಯಾವ ಥರ ಕಾಣ್ತಾ ಇದೆ ಹೇರ್ ಕಟ್, ಚೆನ್ನಾಗಿ ಕಾಣ್ತಿದ್ಯಾ ಅಂತ ಅಂದ್ಬಿಟ್ಟು. ಸೊ ನನಗೆ ಯಾವ ಥರ ಬರುತ್ತೆ ಏನೋ ಅಂತ ನಾನು ಹೇಳಿದ್ನಲ್ಲ, ನನಗೆ ಸೈಡಿಂದ ತೆಗೆದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಸೈಡ್ ಕ್ರಾಫ್ಟ್ ತೆಗೆಯೋದ್ರಿಂದ ನಾನು ಅದೇ ಥರ ಹಾಕ್ಕೊಂಡೆ. ಆ್ಯಂಡ್ ನಂಗೆ ತುಂಬ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ನೀವು ಯಾರಾದರೂ ವಿಸಿಟ್ ಮಾಡಬೇಕಂದ್ರೆ ನಾನು ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಕಾಲ್ ಮಾಡಿಕೊಂಡು ವಿಸಿಟ್ ಮಾಡಿ. ನಮ್ಮ ಮೈಸೂರಲ್ಲಿರುವಂಥ ಕುವೆಂಪು ನಗರಲ್ಲಿ the ಲೆಕ್ಸಾನ ಲಕ್ಸುರಿ ಯೂನಿಸೆಕ್ಸ್ ಸಲೂನ್ ಅಂತ ಅಂದ್ಬಿಟ್ಟು ಸೂಪರ್ ಆಗಿದೆ. ಫ್ರೆಂಡ್ಸ್, ಈಗ ನಾವು ಹೇರ್ ಕಟ್ ಎಲ್ಲ ಮುಗಿಸ್ಕೊಂಡು ಬರ್ತಾ ಗೋಬಿ ತಿನ್ಬೇಕು ಅನ್ಸ್ತೈತಿ. ಇವತ್ತು ಎಷ್ಟು ಚಳಿ ಇದೆ ಅಲ್ವಾ Naveen? ಇವತ್ತು ಬಿಸ್ಲೇ ಇಲ್ಲ, ಸರಿಯಾಗಿ ಇಲ್ಲ ಇವತ್ತು, ಬಿಸ್ಲೇ ಇಲ್ಲ ಇವತ್ತು.
ಬೆಳಗ್ಗೆಯಿಂದ ಸರಿಯಾಗಿ ಬಿಸಿಲಿಲ್ಲ Ramya. ಹ್ಮ್ ಒಂಥರ ಹಿಮ ಬಿದ್ದಂಗೆ ಮಧ್ಯಾಹ್ನ ಟೈಮಲ್ಲೂ ಒಂಥರ ಫಾಗ್ ಬಿದ್ದಂಗಿತ್ತು ವೆದರ್ ಎಲ್ಲ.
ಹೌದು, ಒಂಥರ ಫುಲ್ ಚಿಲ್ಲಾಗಿತ್ತು ಆಯ್ತಾ. ಅದಾದ್ಮೇಲೆ ಈಗ ಬರ್ತಾ ಗೋಬಿ ತಿನ್ಕೊಂಡ್ ಬಂದ್ವಿ, ಅಮೃತ್ ಗೋಬಿ ಅಂತ ಅನ್ಬಿಟ್ಟು. ನನ್ನ ಫ್ರೆಂಡ್ ಯಾವಾಗ್ಲೂ ಹೇಳ್ತಿದ್ಲು ಅಲ್ಲಿ ಚೆನ್ನಾಗಿರುತ್ತೆ ಅಂತ ಅನ್ಬಿಟ್ಟು, ಹಾ ಕುವೆಂಪು ನಗರಲ್ಲಿ.
ಕುವೆಂಪು ನಗರ
ಸೊ ಅಲ್ಲಿ ಟೇಸ್ಟ್ ಮಾಡೋಣ ಅಂತ ಗೋಬಿ ತಿನ್ಕೊಂಡು ಈಗ ನಾವು ಹೋಗ್ತಿರೋಂಥದ್ದು ಚಿಕ್ಕಳ್ಳಿಗೆ ಹೋಗ್ತಾ ಇದೀವಿ. ನಾನೊಂದು ಇಯರಿಂಗ್ ಮಾಡೋದಿಕ್ ಹಾಕಿದ್ದೆ, ಅದು ರೆಡಿ ಇದೆಯಂತೆ. ಸೊ ಕಲೆಕ್ಟ್ ಮಾಡ್ಕೊಬಿಡೋಣ, ಹೇಗಿದ್ರು ಬಂದಿದ್ವಲ್ಲ ಅಂತ. ಈಗ ಹೋಗ್ಬಿಟ್ಟು ನಾನು ಇನ್ನೂ ಅಡ್ಗೆ ಕೂಡ ಮಾಡ್ಬೇಕು, ಬಿರಿಯಾನಿ ಮಾಡ್ಬಿಡೋಣ, ಈಸಿಯಾಗಿ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಆ ಚಿಕನ್ ತಗೊಂಡಿದೀವಿ ಆಲ್ರೆಡಿ, ಹೋಗ್ ಮಾಡ್ಬಿಡ್ಬೇಕು.
ಅನ್ಕೊಳ್ಳೋದೇನು, ಚಿಕನ್ ತಗೊಂಡಾಯ್ತು ಆಲ್ರೆಡಿ.
ಕೊತ್ತಂಬರಿ ಸೊಪ್ಪು ಬೇಕಿತ್ತು,
ಸೂಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ ಅಲ್ಲಿ ಇಷ್ಟೊತ್ತಲ್ಲಿ ಒಣಗೋಗಿರ್ತದೆ, ಬೆಳಿಗ್ಗೆ ಟೈಮ್ ಫ್ರೆಶ್ ಸಿಗುತ್ತೆ.
ಕೊತ್ತಂಬರಿ ಸೊಪ್ಪು ಇನ್ನೇನ್ ಬೇಕು? ಏ ಯಾವ್ದೋ ಒಂದ್ ತಗೊಬಂದ್ ಹಾಕದ್ ಇವಾಗ.
ಎಲ್ಲಿ ಈ ಸೆಕೆಂಡ್ ಸ್ಟೇಜ್ ಅಲ್ಲಿ ಗೋಬಿ ಗೋಬಿ ಅಂಗಡಿ ಹತ್ರ ಮಾಡ್ಕೊಡ್ತಾರೆ.
ಆ ಈಗ ಹೋಗ್ತಾ ಈಗ ಎಷ್ಟು ಬೇಗ ಬೇಗ ಮಾಡ್ಬೇಕು ಅಂದ್ರೆ ನವೀನ್, ನಾವ್ ಏಯ್ಟ್ ತರ್ಟಿಗ್ ಮನೆಗ್ ಹೋಗ್ತೀವಿ ಅಂತ ಅನ್ಕೋ.
ನೈನ್ ತರ್ಟಿ ಊಟ ಸಿಗುತ್ತೆ, ಬಿಗ್ ಬಾಸ್ ಬಿರಿಯಾನಿ
ಹಾ, ಒನ್ ಅವರಲ್ಲಿ ಬೇಗ ಬೇಗ ಪ್ರಿಪೇರ್ ಮಾಡ್ಬಿಟ್ಟು ಊಟ ಮಾಡ್ಬಿಡ್ಬೇಕು.
ಒನ್ ಅವರ್ ಬೇಕೇ ಬೇಕು.
ಏನ್ ಗೊತ್ತಾ, ನಾಳೆಗೆ ಇಸ್ಕೋಬೋದಿತ್ತು, ನನ್ಗೆ ರೆಡಿ ಇದೆ ಅಂದ ತಕ್ಷಣ ಸಮಾಧಾನನೇ ಆಗಲ್ಲ ನನ್ಗೆ, ಇಸ್ಕೊಬಿಡ್ಬೇಕು. ಹಂಗಾಗಿ ಹೋಗಿ ಕಲೆಕ್ಟ್ ಮಾಡ್ಕೊಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಬಿಲ್ಲು ಬಿಲ್ ನಂಬರ್ ಇದೆ, ವಾಟ್ಸಪ್ಪಲ್ಲಿ ಇದೆ. ನಾವೇನ್ ಅಲ್ಲಿಗೆ ಹೋಗ್ಬೇಕು ಅನ್ನೋ ಪ್ಲಾನೇ ಇರ್ಲಿಲ್ಲ. ಬಿಲ್ ನಂಬರ್ ಇದೆಯಲ್ಲ ವಾಟ್ಸಪ್ಪಲ್ಲಿ, ಅದು ಹೇಳಿದ್ರೆ ಅವ್ರು ತೆಗೆದು ನೋಡ್ಬಿಟ್ಟು ಕೊಡ್ತಾರೆ. ಹಾಗಾಗಿ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಯಾವ ತರ ಆಗಿದೆ ಏನೋ ಅಂತ ನೋಡೋಣ. ನಾವಿವತ್ತು ಬಂದಿದ್ದು ಆ್ಯಸ್ ಯೂಶುವಲ್ ಶ್ರೀ ದೀಪಕ್ ಜ್ಯುವೆಲರ್ಸ್ಗೆ. ನಾವು ರೆಗ್ಯುಲರ್ ಆಗಿ ಗೋಲ್ಡ್ ಬೈ ಮಾಡುವಂಥ ಶಾಪ್ಗೆ. Naveen ಫಸ್ಟೇ ಹೋಗಿ ಕುತ್ಕೊಬಿಟ್ಟಿದ್ರು, ನಾನು ಹೇಳ್ತಾ ಇದ್ದೆ ನಾವು ನೀವು ವೀಡಿಯೋ ಮಾಡ್ಕೊಡ್ಬೇಕಲ್ವ ಅಂತ. ಆ್ಯಂಡ್ ಇದೇನೇ ಇಯರಿಂಗು ನಾನು ಮಾಡೋದಕ್ಕೆ ಹಾಕಿದ್ದು. ಇದು ಆ್ಯಕ್ಚುಲಿ ಪಾಲಿಷ್ ಹಾಕ್ಸ್ಬೇಕಿನ್ನು. ಒಂಥರ ಕ್ಯೂಟಾಗಿ ಮುತ್ತಿದೆಯಲ್ಲ, ಅದೊಂಥರ ಕ್ಯೂಟಾಗಿ ಕಾಣುತ್ತೆ ಹಾಕ್ಕೊಂಡಾಗ. ಹಾಗಾಗಿ ಈ ಡಿಸೈನ್ನ ಮಾಡೋದಕ್ಕೆ ಹೇಳಿದೆ. ಇದು ಬಂದು ಆರು ಗ್ರಾಮ್ ಇದೆ, ಕರೆಕ್ಟಾಗಿ ಆರು ಗ್ರಾಮ್ ಎಪ್ಪತ್ತು ಮಿಲಿ. ಸೊ ಇದು ಚೆನ್ನಾಗಿದೆ ಅಂತ ಅನಿಸ್ತು. ಇದಕ್ಕೆ ನಾನು ಬ್ಲ್ಯಾಕ್ ಪಾಲಿಷ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ಲ್ಯಾಕ್ ಪಾಲಿಷ್ ಹಾಕ್ಸೋದಕ್ಕೆ ಅವ್ರು ಇರಲಿಲ್ಲ. ಸೊ ನಾಳೆ ಅಥವಾ ನೆಕ್ಸ್ಟ್ ಟೈಮ್ ಬಂದಾಗ ಹಾಕೋದಕ್ಕೆ ಕೊಡೋಣ, ಇವಾಗ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ನಾನೀಗ ಪ್ಯಾಕ್ ಮಾಡಿಸ್ತಾ ಇದ್ದೀನಿ. ಅದೊಂಥರ ಡಿಫ್ರೆಂಟಾಗಿದೆ ಇದು. ನನ್ನ ಹತ್ರ ಈಗಿರೋ ಇಯರಿಂಗ್ಸ್ಗಿಂತ ಇದು ಸ್ವಲ್ಪ, ಯೂಶ್ವಲಿ ನಾನು ಸ್ಟೋನ್ಸ್ ಪ್ರಿಫರೇ ಮಾಡಲ್ಲ, ಇದರಲ್ಲಿ ಸ್ಟೋನ್ಸ್ ಎಲ್ಲ ಬರುತ್ತೆ. ಆ್ಯಂಡ್ ಸ್ವಲ್ಪ ಡಿಫ್ರೆಂಟಾಗಿದೆ ಅಂತ ಅಂದ್ಬಿಟ್ಟು ಇದನ್ನು ನಾನು ಸೆಲೆಕ್ಟ್ ಮಾಡಿದ್ದೆ. ಆ್ಯಂಡ್ ಫೈನಲಿ ಬೇಗ ಒಂದು ಫಿಫ್ಟೀನ್ ಡೇಸ್ಗೆಲ್ಲ ರೆಡಿ ಆಗೋಯ್ತಿದ್ದು. ನಾನು ಅದನ್ನೇ ಹೇಳ್ತಾ ಇದ್ದೆ, ನಾನು ಮುಂಚೆ ಆರ್ಡ್ರ್ ಕೊಟ್ಟಿರೋದೇ ಇನ್ನೂ ಬಂದಿಲ್ಲ, ಇದು ಬೇಗ ಬಂದ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು ನಾನು ದುಡ್ಡು ರೆಡಿ ಮಾಡ್ಕೊಂಡಿರಲಿಲ್ಲ ಇನ್ನೂ. ಸೊ ಹೇಗೋ ಈಸ್ಕೊಂಡೆ. ಆ್ಯಂಡ್ ಒಂದ್ಸಲ ಹಾಕಿ ನೋಡ್ಬಿಡೋಣ ಹೇಗೆ ಕಾಣುತ್ತೆ ಏನು ಅಂತ ನೋಡ್ತಾ ಇದ್ದೀನಿ. ಅದು ಯಾವ್ಯಾವ ಟೈಮಲ್ಲಿ ಏನೇನು ಬರಬೇಕು ಅದು ಬಂದ್ಬಿಡುತ್ತೆ. ಕೆಲವು ಸಲ ನಾವು ವೆಯ್ಟ್ ಮಾಡ್ತಿರೋಂಥ ವಸ್ತುಗಳು ನಮಗೆ ಸಿಗೋದೇ ಇಲ್ಲ ಅಂದ್ಕೊಂಡಿದ್ದ ಟೈಮ್ಗೆ. ಹಾಗೆಯೇ ಇದು ಅಷ್ಟೇ ಒಂಥರ ಅನ್ಎಕ್ಸ್ಪೆಕ್ಟೆಡ್, ಇವತ್ತು ನಂಗೆ ಇದು ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅವ್ರು ರೆಡಿ ಇದೆ ಅಂತ ಹೇಳಿದ್ರಲ್ಲ, ಹಾಗಾಗಿ ಓಕೆ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ನವೀನ್ಗೂ ಕೂಡ ಇಷ್ಟ ಆಯಿತು. ಏನಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿದೆ ನಿನ್ನ ಹತ್ರ ಇರೋ ಆಲ್ಮೋಸ್ಟ್ ಜುಮ್ಕಾಸು ನಿನ್ನ ಹತ್ರ ಮೂರ್ನಾಲ್ಕು ಥರ ಜುಮ್ಕ ಇದೆ, ಇದನ್ನೇ ಇರಲಿ ಬಿಡು ಅಂತ ಅಂದರು. ಓಕೆ ಅಂತ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡು ಹೋಗೋಣ ಅಂತ ಓಕೆ ಮಾಡಿದೆ. ಅದೊಂಥರ ಕ್ಯೂಟಾಗಿ ಕಾಣ್ತಾಯಿತ್ತು, ಚಿಕ್ಕದು ಒಂಥರ ಸ್ಯಾರಿ ಎಲ್ಲ ಹಾಕ್ಕೊಂಡಾಗ ಇದೊಂಥರ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಓಕೆ ಮಾಡಿದೆ. ಈಗ ಇನ್ನೂ ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡಬೇಕು, ಅದೇ ಟೆನ್ಷನ್ನು. ಯಾವ ಥರ ಬ್ಯುಸಿ ಇರ್ತೀವಿ ಅಂದರೆ ನಾವು ಹೆಣ್ಮಕ್ಳು ಏನೂ ಮಾಡೋಕ್ಕಾಗಲ್ಲ. ಈಗ ಹೋಗ್ಬಿಟ್ಟು ಎಲ್ಲ ಆ ಕೆಲಸಗಳನ್ನೂ ನಿಭಾಯಿಸಲೇಬೇಕು, ಮಕ್ಕಳನ್ನ ನೋಡಬೇಕು. ಈಗ ಬೇಗ ಬೇಗ ಹೋಗೋಣ, ನಂಗೆ ಆ ಕಡೆ ಅರ್ಜೆಂಟು, ಅದು ಬೇರೆ ಟೆನ್ಷನ್ ಆಗ್ತಾಯಿತ್ತು, ಹೆಂಗೋ ಏನೋ ಈಗ ಹೋಗಿ ಅಡುಗೆ ಮಾಡೋಕ್ಕೆ ನಂಗೆ ಎನರ್ಜಿ ಇರುತ್ತಾ ಅಂತ. ಬಟ್ ಹೋಗಿ ಮಾಡಲೇಬೇಕು. ಫೈನಲಿ ಅದನ್ನು ಒಂದು ಎರಡು ಮೂರು ಸಲ ನೋಡಿಕೊಂಡೆ, ಚೆನ್ನಾಗಿ ಕಾಣ್ತಿದ್ಯಾ ಚೆನ್ನಾಗಿ ಕಾಣ್ತಿದ್ಯಾ ಅಂತ. Naveen ಹೇಳ್ತಾಯಿದ್ರು, ನಿನ್ಗೆ ಅಡುಗೆ ಮಾಡೋಕ್ಕೆ ಮೂಡಿರಲ್ಲ ಬಿಡು ಈಗ, ಯಾಕಂದರೆ ನಿನಗೆ ಗೋಲ್ಡ್ ನೋಡಿನೇ ಹೊಟ್ಟೆ ತುಂಬೋಗಿರುತ್ತಲ್ವ, ನಿನ್ಗಿನ್ನೇನು ಬೇಕು ಅಂತ ಅನ್ಸಲ್ಲ ಅಂತ ಹಂಗೆ ಅವರು ಕಾಲೆಳಿತಾ ಇದ್ರು.
ತಗೋಪ್ಪ, ಚಿನ್ನ ಮೇಲೆ ಚಿನ್ನ ಬರಲಿ, ದೇವರು ನಿನ್ನ ಆಯುಸ್ಸು ಆರೋಗ್ಯ ಕೊಟ್ಟು ಭಾಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ, ಸುಖವಾಗಿ ಬಾಳ್ ಬದುಕು. ನಿನ್ನ ಪ್ರತಿಯೊಂದು ಕನಸು ದಿನ ನೆನ್ಸಾಗಲಿ, ದೇವರು ಚೆನ್ನಾಗಿಟ್ಟಿರಲಿ.
ಅಲ್ಲಿಂದ ಬಂದು ಕೈಕಾಲು ತೊಳೆದು ನೇರ ಅಡುಗೆ ಮನೆಗೆ ಬಂದೆ. ಎಷ್ಟು ಅರ್ಜೆಂಟಲ್ಲಿ ಇದ್ದೀನಿ ಅಂತ ಅಂದರೆ ಈಗ ಅಡುಗೆ ಮಾಡಲೇಬೇಕು, ಇನ್ನು ಒನ್ ಅವರಲ್ಲಿ ಅಡುಗೆ ಆಗಬೇಕು. ಅದ್ರ ಮಧ್ಯೆ ಕೊತ್ತಂಬರಿ ಸೊಪ್ಪು ತೊಗೊಂಡು ಬರೋದೇ ಮರ್ತೋಗ್ಬಿಟ್ಟಿದ್ವಿ, ಅದನ್ನು ಬೇರೆ ತರೋದಕ್ಕೆ ಇನ್ನೊಂದ್ಸಲ ಹೋದರು. ಈಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನೊಂಥರ ಪಜೀತಿ ಡ್ರೆಸ್ ಚೇಂಜ್ ಕೂಡ ಮಾಡೋಕ್ಕಾಗ್ತಿಲ್ಲ. ಅಯ್ಯೋ ಕುಕ್ಕರ್ಗೆಲ್ಲ ಹಾಕಿಟ್ಬಿಟ್ಟು ಆಮೇಲೆ ಹೋಗಿ ಅದು ವಿಷಲ್ ಬರೋ ಗ್ಯಾಪಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ರೆಸಿಪಿ ಸುಮಾರು ಜನ ಕೇಳಿದ್ರಿ, ಬಟ್ ಏನು ಗೊತ್ತಾ, ನಾನು ಆಲ್ಮೋಸ್ಟ್ ನಮ್ಮಮ್ಮ ಚಿಕನ್ ಬಿರಿಯಾನಿ ಮಾಡೋ ರೆಸಿಪಿ ಎಲ್ಲ ಶೇರ್ ಮಾಡಿದ್ದೀನಿ. ಮತ್ತೆ ಮತ್ತೆ ಶೇರ್ ಮಾಡೋದ್ರಿಂದ ನೋಡಿರೋರಿಗೆ ಬೋರಿಂಗ್ ಅಂತ ಅನ್ಸ್ಬೋದೇನೋ ಅಂತ ಅನಿಸುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೊಬೋದು, ಏನೋ ಅದರಲ್ಲಿ ತುಂಬ ಏನೋ ಸ್ಪೆಸಿಫಿಕ್ಕಾಗಿ ಬೇರೆ ಏನೋ ಆ್ಯಡ್ ಮಾಡಬೇಕು ಅನ್ನೋದೆಲ್ಲ ಏನಿರಲ್ಲ. ತುಂಬ ಕ್ವಿಕ್ಕಾಗಿ ನಮಗಂತೂ ಈ ಬಾತು ಮತ್ತು ಬಿರಿಯಾನಿ ಈ ಥರದ್ದು ಮಾಡೋಕ್ಕೆ ನಂಗೆ ಖುಷಿ, ಯಾಕಂದರೆ ತುಂಬ ಬೇಗ ಆಗುತ್ತೆ, ಪಾತ್ರೆಗಳು ಕಮ್ಮಿ ಬೀಳುತ್ತೆ. ಸೊ ಫಾಸ್ಟಾಗಿ ಆಗುವಂಥದ್ದು ಇಂಥದ್ದೇ ಅಲ್ವಾ. ಸೊ ಎಲ್ಲಾದರೂ ಅರ್ಜೆಂಟು ಹೋಗಿ ಬಂದಾಗ ಇವತ್ತು ಬೆಳಿಗ್ಗೆನೇ Naveen ಫಿಕ್ಸ್ ಆಗಿಬಿಟ್ಟಿದ್ರು, ನೈಟ್ ಬಿರಿಯಾನಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ನಾವು ಆಲ್ರೆಡಿ ಫಿಕ್ಸ್ ಆಗಿದ್ರಿಂದ ನಮ್ಮಮ್ಮ ಕಾಲ್ ಮಾಡಿದ್ರು, ಏನು ನೈಟ್ ಬಿರಿಯಾನಿ ಮಾಡ್ಕೊತೀಯ, ಈಗ ಬಿರಿಯಾನಿ ಮಾಡ್ತೀಯ ಅಂತ. ಹ್ಞೂ ಕಣಮ್ಮ, ಎಲ್ಲರೂ ಇಲ್ಲಿಗೆ ಬಂದ್ಬಿಡಿ ಬಿರಿಯಾನಿ ಮಾಡ್ತೀನಿ ಅಂತ ಅಂದೆ. ಸೊ ಅದನ್ನೇ ಮಾಡ್ತಾಯಿದ್ದೀನಿ. ನನ್ನ ಮಗ ಮಮ್ಮಿ ಬಿರಿಯಾನಿನ ಚಿಕನ್ ಬಿರಿಯಾನಿನ ಅಂತಾನೆ. ಆರ್ಯನ್ಗೆ ರವೆ ಇಡ್ಲಿ ತಿನ್ನಿಸ್ತಾ ಇದ್ವಿ. ಅಥರ್ವ ನೀನು ತಿನ್ನೋ ಅಂತಂದರೆ, ಇಲ್ಲ ನಾನು ಬಿರಿಯಾನಿ ತಿಂತೀನಿ, ಅವ್ನು ಬಿರಿಯಾನಿ ಲವರ್ ಅವನು. ಅಷ್ಟೊಂದು ಅಂದರೆ ಮನೇಲಿ ಜಾಸ್ತಿ ಮಾಡ್ತಾ ಇರ್ತೀವಲ್ವ, ಅವನು ಅಭ್ಯಾಸ ಆಗಿಬಿಟ್ಟಿದ್ದಾನೆ. ನನ್ನ ಫೇಶಿಯಲ್ ಎಕ್ಸ್ಪ್ರೆಷನ್ ನೀವು ನೋಡ್ತಾ ಇರ್ಬೋದು, ಬೈಕೊಂಡು ಏನೋ ರೇಗಾಡ್ಕೊಂಡು ನಾನು ಫುಲ್ ಅರ್ಜೆಂಟಲ್ಲಿ ಈಗ ಮಾಡಿ ಇಟ್ಬಿಟ್ಟು ಕಿಚನಿಂದ ಹೊರಗಡೆ ಬಂದ್ಬಿಟ್ರೆ ನಂಗೆ ಸಮಾಧಾನ ಅನ್ನೋ ರೇಂಜ್ಗೆ ನಾನು ಅಡುಗೆ ಮಾಡ್ತಾ ಇರೋದು. ಆಮೇಲೆ ಏನು ಅನ್ಸ್ಬಿಡ್ತು ಅಂದರೆ ನನ್ನಿಂದ ಆಲ್ರೆಡಿ ಲೇಟ್ ಆಗಿಬಿಟ್ಟಿದ್ದೆ, ಪೃಥ್ವಿನೂ ಆಫೀಸಿಂದ ಬಂದು ಅವನಿಗೂ ಊಟ ಮಾಡಬೇಕು, ಎಲ್ರಿಗೂ ಲೇಟ್ ಆಗುತ್ತೆ ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ವಿ. ನಮ್ಮ ಆರ್ಯ ನೋಡಿ ಫುಲ್ ಚಳಿ ಇವತ್ತು ಯಾವ ರೇಂಜಿಗಿದೆ ಅಂತ ಅಂದರೆ ಅವನು ಆಟ ಆಡ್ತಾ ಇದ್ದ, ಅವನಿಗೆ ಇಡ್ಲಿ ಎಲ್ಲ ತಿನ್ನಿಸಿದ್ದಾಯಿತು. ಈಗ Naveen ಸ್ವಲ್ಪ ಏನೋ ಕೈ ಆಡಿಸ್ತಾಯಿದ್ರು. ಈಗ ಚಿಕನ್ ಎಲ್ಲ ಬಾಯ್ಲ್ಡ್ ಆಗ್ತಾಯಿದೆ. ಇದಕ್ಕೆ ಇನ್ನು ರೈಸು ಮತ್ತು ನೀರೆಲ್ಲ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ರೆ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ನಮ್ಮನೆ ವಾರದಲ್ಲಿ ಮ್ಯಾಕ್ಸಿಮಮ್ ಒಂದು two to three times biryani ಇದ್ದೇ ಇರುತ್ತೆ. ಬಿರಿಯಾನಿ ಅಂದರೆ ನಮ್ಗೆ ಎಲ್ರಿಗೂ ಇಷ್ಟ, ಅದರಲ್ಲೂ ನಮ್ಮಮ್ಮ ಮಾಡೋ ಬಿರಿಯಾನಿ ಸಖತ್ ಇಷ್ಟ. ಈಗ ಎಲ್ಲರೂ ನನ್ನ ಬಿರಿಯಾನಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ನಾನು ಮಾಡೋ ಬಿರಿಯಾನಿಗೆ. ಆ್ಯಂಡ್ ಈಗ ಹಂಗೆ ವಿಷಲ್ ಎಲ್ಲ ಬರೋದಕ್ಕೆ ಇನ್ನೂ ಟೈಮ್ ಇತ್ತು, ವಿಷಲ್ ಕೂಗಬೇಕಲ್ವ, ಅಷ್ಟರಲ್ಲಿ ಮ ಎಲ್ಲ ಟಿ ವಿ ನೋಡಿಕೊಂಡು ಮಕ್ಕಳನ್ನ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ವಿ. ನಾವು ಆರ್ಯ ನೋಡಿದ ತಕ್ಷಣ ನಗಾಡ್ಬಿಡ್ತಾನೆ, ಹುಟ್ಟಾಗ್ಲಿಂದನೂ ಅಷ್ಟೇ ಅವನು ನಗದು ನಗದು, ಎಷ್ಟು ನಗ್ತಾನೆ ಗೊತ್ತಾ ಅವನು, ನಗ್ತಾ ಇರ್ತಾನೆ. ಏನಾದರೂ ಮಾತಾಡ್ಸಿದ್ರೆ ಸಾಕು ಬಾಯ್ ಬಿಟ್ಬಿಡೋದು, ನಗಾಡ್ಬಿಡೋದು, ಆ ಥರ ಅವನು. ಎಷ್ಟು ಬೇಗ ಒನ್ ಇಯರ್ ಆಗ್ತಾ ಇದೆ, ಎಷ್ಟು ಬೇಗ ದೊಡ್ಡೋರಾಗ್ಬಿಡ್ತಾರೆ ಮಕ್ಕಳು ಅನಿಸುತ್ತೆ.
ಕುಕ್ಕರ್ ವಿಷಲ್ ಬಂತು, ಬಿರಿಯಾನಿ ಕುಕ್ಕರ್ ಓಪನ್ ಮಾಡಿ ಅದನ್ನೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿದ್ದಾಯಿತು. ಸೊ ಈಗ ಎಲ್ರಿಗೂ ಬಡಿಸ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಊಟ ಮಾಡೋದೇನೆ. ಅದರಲ್ಲೂ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗಿತ್ತು. ಕರೆಕ್ಟಾಗಿ ನಾನು ಎಂಟೂವರೆಯಿಂದ ಒಂಬತ್ತುವರೆ ಆಯಿತು, ಒನ್ ಅವರ್ ಆಯಿತು ಎಲ್ಲ ಹಚ್ಚಿಟ್ಕೊಂಡು. ಅದು ಸ್ವಲ್ಪ ಜಾಸ್ತಿ ಮಾಡಿದಾಗ ವಿಷಲ್ ಬರೋಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತಲ್ವ, ಹಾಗಾಗಿ ಕರೆಕ್ಟಾಗಿ ಬಿಗ್ ಬಾಸ್ ಬರೋ ಟೈಮ್ಗೆ ಬಿರಿಯಾನಿ ರೆಡಿ ಆಗಿದ್ದು. ನಮ್ಮಮ್ಮ, ನಾನು ಬಂಟುನ ನೋಡ್ಕೋತಾ ಇರ್ತೀನಿ, ಅವ್ನು ಊಟ ಮಾಡೋದಕ್ಕೆ ಬಿಡಲ್ಲ ನಮಗೆಲ್ಲ ಒಟ್ಟಿಗೆ ಕೂತ್ಕೊಂಡ್ರೆ. ನೀವೆಲ್ಲರೂ ಊಟ ಮಾಡಿ ಫಸ್ಟ್ ಅಂದರು. ನಮ್ಮಮ್ಮ, ಅಮ್ಮ ಅಂದ್ರೇ ಅದೊಂಥರ ಸ್ಯಾಕ್ರಿಫೈಸ್, ತ್ಯಾಗಮಯಿ ಅಮ್ಮ ಅಂದರೆ. ಸೊ ಅವರು ಬಂಟುನ ನೋಡ್ಕೊತಾ ಇದ್ರು, ನಾನು ಅಥರ್ವಂಗೂ ಊಟ ಮಾಡಿಸ್ತಾ ನಾನು ಊಟ ಮಾಡ್ತಾಯಿದ್ದೆ. ಎಲ್ಲರೂ ಊಟ ಮಾಡಿದ್ವಿ. ನಾವು ಒಬ್ರದ್ದು ಫಸ್ಟ್ ಊಟ ಆಗಿದ ತಕ್ಷಣ ಬಂಟುನ ಕರ್ಕೊಂಡ್ರೆ ನೆಕ್ಸ್ಟು ಅಮ್ಮ ಊಟ ಮಾಡಬೇಕಾಗಿತ್ತು. ಏನು ಓದ್ತಿದ್ಯಾ ಅಥರ್ವ? Community helpers.
ಹ್ಞೂ ಹಾಂ
ಓಕೆ, ಅಲ್ಲಿ ಏನಾಗ್ತಾ ಇದೆ? ಬಿಲ್ಡಿಂಗ್ಗೆ ಫೈರ್ ಹತ್ಕೊಂಡಿದೆ. ಈಗ ನೀನು ಯಾವುದಕ್ಕೆ ಸರ್ಕಲ್ ಮಾಡ್ತೀಯಾ?
ಫೈರ್ ಫೈಟರ್.
ಫೈರ್ ಫೈಟರ್ಗೆ. ಓಕೆ, ಅಲ್ಲಿ ಟೇಬಲ್ ಏನಾಗಿದೆ?
ಇದಕ್ಕೆ ಸಕ್ಕಲ್ ಮಾಡಬೇಕು.
ಯಾರದು? ಕಾರ್ಪೆಂಟರ್.
ಕಾರ್ಪೆಟರ್.
ಟೇಬಲ್ ಮುರಿದೋಗಿದೆ ಅಲ್ವಾ, ಅದನ್ನು ರೆಡಿ ಮಾಡೋದು ಯಾರು? ಕಾರ್ಪೆಂಟರ್.
ಕಾಂಬ್ಯಾಟರ್.
ಹ್ಞೂ, ನೆಕ್ಸ್ಟು ಅಲ್ಲೇನಾಗಿದೆ? ಡಸ್ಟ್ಬಿನ್ ಹತ್ರ ಕಸ ಬಿದ್ದಿದೆ ತಾನೇ, ಅದನ್ನು ಯಾರು ಕ್ಲೀನ್ ಮಾಡೋದು?
ಹ್ಞೂ ಇದು
ಯಾರವರು? ಸ್ವೀಪರ್.
ಸ್ಪೀಪರ್.
ಹಾಂ, ಥೀಫ್, ಕಳ್ಳ ಬಂದಿದ್ದಾನೆ, ಯಾರಿಗೆ ಫೋನ್ ಮಾಡ್ತೀಯಾ?
ಹ್ಞೂ Police.
Police. Very good. Homework ಎಲ್ಲ ಮುಗಿಸ್ತಾ?
ಮಮ್ಮಿ,
ಹ್ಞೂ.
ಮಾರ್ನಿಂಗಲ್ಲಿ ಹೋಮ್ವರ್ಕ್ ಬರ್ತಿದ್ದೆ ಇಟುಪ.
ಇವರು ಮಕ್ಕಳು ಆ ಕಡೆ ಬಿದ್ದುಬಿಡ್ತಾರೆ ಅಂದ್ಬಿಟ್ಟು Naveen ನೋಡಿ ಬಿನ್ ಬ್ಯಾಗ್ ತಗೊಂಡು ಬಂದು ಸೈಡ್ಗೆ ಹಾಕೋರೆ, ಇವರೆಲ್ಲಿ ಬಿದ್ದುಬಿಡ್ತಾರೆ ಮಲ್ಕೊಂಡಿದ್ದಾಗ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, good night.
Good night.